ಕರ್ನಾಟಕ ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ರವರು ತಮ್ಮ ತಂದೆತಾಯಿ ಹಾಗೂ ಸಹೋದರಿಯ ಸವಿನೆನಪಿನ ಕಾರ್ಯಕ್ರಮವನ್ನು ಮುಖಂಡರಾದ ಗೋಪಾಲ್ ಈಶ್ವರ್ ಎಸ್ ನಾಯ್ಡು ರವರ ಅಭಿಮಾನಿ ವರ್ಗ ಸ್ನೇಹ ವರ್ಗ ಕುಟುಂಬಸ್ಥರೆಲ್ಲ ಸೇರಿ ಜ್ಯೋತಿ ಬೆಳಗಿಸಿ ನಮನ ಮಾಡುವ ಮೂಲಕ ಉದ್ಘಾಟಿಸಿದರು ಈ ವೇಳೆ ಮಾತನಾಡಿದ ಮುತ್ತುರಾಜ್ರವರು ಪ್ರತಿಯೊಬ್ಬ ವ್ಯಕ್ತಿಗೂ ತಂದೆ ತಾಯಿಯ ಆಶೀರ್ವಾದ ಹಾಗೂ ಮಾರ್ಗದರ್ಶನ ಮುಖ್ಯ ಕಷ್ಟಪಟ್ಟು ಬೆಳೆಸಿರುತ್ತಾರೆ ಅವರನ್ನು ವಯಸ್ಸಾದ ಸಂದರ್ಭದಲ್ಲಿ ಚೆನ್ನಾಗಿ ನೋಡಿಕೊಳ್ಳಬೇಕು ವೃದ್ಧಾಶ್ರಮಗಳು ಕಡಿಮೆಯಾಗಬೇಕು ಎಂದು ಹೇಳುತ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು ಇವತ್ತಿನ ಕಾರ್ಯಕ್ರಮಕ್ಕೆ ಅಂದರೆ ನಮ್ಮ ಮುತ್ತು ಅವರ ಮುತ್ತುರಾಜ್ ಅವರ ತಂದೆ ತಾಯಿ ಮತ್ತು ಅವರ ಸಹೋದರಿ ಪುಣ್ಯ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಬರು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೂ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಪುಣ್ಯತಿಥಿಯಲ್ಲಿ ನಮಗೂ ಭಗವಂತ ಅವರ ಆಶೀರ್ವಾದನ ಮತ್ತು ಅವರಿಗೆ ಭಗವಂತ ಆ ಕುಟುಂಬದ ನಮ್ಮ ಅವರಿಗೆ ಆ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಆಮೇಲೆ ಜೀವನದಲ್ಲಿ ತಂದೆ ತಾಯಿನೇ ನಮ್ಮ ಮುಖ್ಯ ನಾವು ದೇವರು ನೋ ನೋಡಿದ್ದೀವೋ ಇಲ್ಲ ಗೊತ್ತಿಲ್ಲ ಪ್ರತಿನಿತ್ಯ ನಾವು ದೇವ್ರು ನೋಡ್ತಾ ಇರ್ತೀವಿ ಅಂದರೆ ಜನ್ಮ ಕೊಟ್ಟವರೇ ನಮಗೆ ತಂದೆ ತಾಯಿಗಳು ಸೊ ಹಾಗಾಗಿ ತಂದೆ ತಾಯಿ ಋಣನ ನಾವು ಏಳು ಜನ್ಮ ಆದರೂ ನಾವು ತೀರ್ಸೋಕ್ಕಾಗಲ್ಲ ಆದರೆ ಇಂಥ ಮಕ್ಕಳು ಆ ತಂದೆ ತಾಯಿಗೆ ಗೌರವ ಕೊಟ್ಟು ಆ ತಂದೆ ತಾಯಿಯನ್ನು ನೆನೆಸ್ಕೊಂಡು ಪ್ರತಿ ವರ್ಷಕ್ಕೂ ಅಥವಾ ಆರು ತಿಂಗಳಿಗೂ ಒಂದ್ಸಲಿ ಆ ಸೇವೆ ಮಾಡ್ತಾರಲ್ಲ ಇದಕ್ಕಿನ ಭಾಗ್ಯ ನಮಗೆ ಸಿಗೋಲ್ಲ ಯಾಕಂದರೆ ಜೀವನದಲ್ಲಿ ನಾವು ಏನು ನೋಡಿದ್ದೀವೋ ಬಿಟ್ಟಿದ್ದೀವೋ ಗೊತ್ತಿಲ್ಲ ತಂದೆ ತಾಯಿಯವರು ನಮಗೆ ಜನ್ಮ ಕೊಟ್ಟ ಮೇಲೆ ನಾವು ಪ್ರಪಂಚದಲ್ಲಿ ಏನಿದೆ ಏನಾಗಿದೆ ಒಳ್ಳೆಯದು ಕೆಟ್ಟದ್ದೆಲ್ಲ ನೋಡಿ ಇವತ್ತು ದೇವರಿದ್ದಾರೆ ಇಲ್ಲ ಅಂತ ನಂಬಿಕೆ ನಂಬಿಕೆ ಬಟ್ ದೇವರು ಇದ್ದಾರೆ ಅಂದರೆ ನಮ್ಮ ತಂದೆ ತಾಯಿನೇ ಈಗ ಕಲ್ಲ ನಾಗರ ಕಂಡರೆ ಕೈ ಮುಗಿಯುವರಯ್ಯ ದಿಟದ ನಾಗರ ಕಂಡರೆ ಕೊಲ್ಲು ಕಲ್ಲು ಎಂಬುವರಯ್ಯ ಬೆಳಗ್ಗೆ ಎದ್ದು ಅಸ್ಪತ್ ಕಟ್ಟೆಗೆ ಹೋಗಿ ನಾವು ಪೂಜೆ ಮಾಡಿ ಕುಂಕುಮ ಇಟ್ಟು ಕರ್ಪೂರ ಹಚ್ಚಿ ಬಳೆನಿಟ್ಟು ಕಡುಬಿಟ್ಟು ಇನ್ನು ಕರ್ಪೂರ ಹಾರೋದೇ ಇಲ್ಲ ಅದನ್ನ ತಗೊಂಬಂದು ಬೇಗಾಲಟ್ಕೊಂಡು ಮನೆಗೆ ಬರ್ತೀವಿ ಅದು ಬದಲು ತಂದೆ ತಾಯಿ ಇದ್ದರೆ ಅವ್ರ ಕಾಲು ತೊಳೆದ್ಬಿಟ್ಟು ಅವ್ರು ನಮಸ್ಕಾರ ಮಾಡಿ ಒಂದು ಒಬ್ಬಟ್ಟು ಒಬ್ಬರು ಸಾರಿಡಿ ನನ್ನ ಸೊಸೆ ನನ್ನ ಮಗ ಚೆನ್ನಾಗಿರಲಿ ಅಂತ ಆಶೆ ಮಾಡ್ತಾರೆ ಅವರು ತಂದೆ ತಾಯಿ ಅವರು ದೇವರು ಅಂತ ನನ್ನ ಭಾವನೆಯಲ್ಲಿ ಅದಕ್ಕೋಸ್ಕರ ನಮ್ಮ ತಂದೆ ತಾಯಿನ ಯಾರು ಇಲ್ಲಿ ಯುವಕರು ಇದ್ದಾರೋ ಎಲ್ಲರೂ ಅಷ್ಟೇ ಆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗೆ ನಾವೆಲ್ಲ ಋಣಿ ಆಗಿರಬೇಕು ಅವ್ರು ನಮ್ಮನ್ನು ಏನು ಕೇಳಲ್ಲ ಒಂದಷ್ಟು ಬಟ್ಟೆ ಕೇಳ್ತಾರೆ ಹೊಟ್ಟೆ ಹಸ್ದಾಗ ಊಟ ಕೇಳ್ತಾರೆ ಅಷ್ಟು ಬಿಟ್ಟರೆ ನಮ್ಮನ್ನು ಇನ್ನೇನು ಕೇಳ್ತಾರೆ ಅದಕ್ಕೆ ಯಾರೋ ಒಬ್ಬ ಮನುಷ್ಯ ಇದ್ದಂತೆ ಮೈಸೂರಿಂದ ಬರ್ತಾಯಿದ್ರಂತೆ ಸರ್ ಅಲ್ಲೆಲ್ಲೋ ಈ ನಂದಿನಿ ಫ್ಯಾಕ್ಟ್ರಿ ಇದೆಯಲ್ಲ ಅಲ್ಲಿ ನಿಲ್ಲಿಸಿದ್ದಾರೆ ಅಲ್ಲಿ ಹಿಂಗೆ ನೋಡ್ಕೊಂಡು ಬರ್ತಿದ್ದಂಗೆ ನೋಡಿಬಿಟ್ಟು ಇಪ್ಪತ್ತೈದು ಸಾವಿರ ಐಟೆಕು ರುದ್ರಾಶ್ರಮ ಅಂತ ಹಾಕಿದ್ರಂತೆ ಅವ್ರ ಮನೆಗೆ ಬಂದು ತಂದೆ ತಾಯಿಗಳಂತೆ ತುಂಬ ಚೆನ್ನಾಗಿದೆ ಅಲ್ಲಿ ತಿಂಗ್ಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಆ ನೀವು ಅಲ್ಲೇ ಹೋಗಿ ರುದ್ರಾಶ್ರಮದಲ್ಲಿ ಇದ್ಬಿಡಿ ಅಂತ ಅಂಥ ಮಗ ಹುಟ್ಟಿದ್ರೇನೋ ಸತ್ರೆ ಏನೋ ಅಂಥ ಮಗನಿಗೆ ನಾವು ಜನ್ಮ ಕೊಟ್ಟರೆ ಏನೋ ತಂದೆ ತಾಯಿ ಅಂತ ರುದ್ರಾಶ್ರಮ ಕೊಟ್ಬಿಟ್ಟು ಇವನು ಈ ಜೀವನ ನಡೆಸಬೇಕಾದ್ರೆ ಇವ್ಗೆ ಜನ್ಮ ಕೊಟ್ಟು ಸಾರ್ಥಕ ಏನಾಗುತ್ತೆ ಅದರಿಂದ ದಯವಿಟ್ಟು ನಿಮಗೆಲ್ಲರೂ ಕೈಮಗ್ಗು ಹೇಳ್ತೀನಿ ತಂದೆ ತಾಯಿಗೆ ಗೌರವ ಕೊಡಿ ತಂದೆ ತಾಯಿಗೆ ನಾವು ಎಷ್ಟು ಗೌರವ ಕೊಡ್ತೇವೋ ನಾವು ಅಷ್ಟು ಎತ್ತರಕ್ಕೆ ಬೆಳಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ನಿಜವಾಗ್ಲೂ ಪುಣ್ಯ ದಿನ ಅಂತ ನಾನಾದರೂ ಬಾವಿಸ್ಕೊಂಡಿದ್ದೀನಿ ನನ್ನ ಬಾಲ್ಯ ಸ್ನೇಹಿತ ಸಿ ಎಂ ಮುತ್ತರಾಜ್ರವರ ತಂದೆ ತಾಯಿಗಳ ಪುಣ್ಯಸ್ಮರಣೆ ಇಲ್ಲಿ ಬಂದಾಗ ನನಗೆ ಅವರು ಹೇಳಿದ್ದು ನೋಡಿ ತುಂಬ ಖುಷಿ ಆಯ್ತು ಇಪ್ಪತ್ತೈದು ವರ್ಷಗಳ ಸ್ಮರಣೆ ದಿನಾಚರಣೆ ಇದ್ದಾರೆ ವಿಶೇಷ ಏನಪ್ಪ ಅಂತಂದರೆ ಅವರ ಕುಟುಂಬ ವರ್ಗದವರ ಅವರ ಕುಟುಂಬ ವರ್ಗದವರು ನಿಧನನಾದರ ನಿಧನರಾದ ನಂತರ ಈ ಕಣ್ಣು ಕಿಡ್ನಿ ದಾನ ಮಾಡಿದಾರಲ್ಲ ನಿಜಕ್ಕೂ ಮೆಚ್ಚುವಂಥ ಕೆಲಸ ಮತ್ತು ಇದು ಆದರ್ಶವಾದ ಕೆಲಸ ತುಂಬ ಖುಷಿ ಕೊಟ್ಟಿದೆ ಮತ್ತು ಇವತ್ತು ಪುಣ್ಯ ದಿನ ಯಾಕಪ್ಪ ಅಂತ ಹೇಳಿದೆ ಅಂತಂದರೆ ಇಡೀ ಕುಟುಂಬ ಅವರ ತಂದೆ ತಾಯಿ ಜೊತೆಗೆ ತಂಗಿ ಕೂಡ ತನ್ನ ನೇತ್ರ ದಾನ ಮಾಡಿ ಸಮಾಜಕ್ಕೆ ಆದರ್ಶವಾಗಿ ನಿಂತಿದ್ದಾರೆ ತುಂಬ ಮೆಚ್ಚೋ ಕೆಲಸ ಸರ್ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ಅಣ್ಣ ನಮ್ಮ ಗೋಪಾಲ್ ಸರ್ ಬಂದಿದ್ದಾರೆ ಮತ್ತು ಶಿವಶಂಕರ್ ಸರ್ ಬಂದಿದ್ದಾರೆ ವಿಶೇಷವಾಗಿ ಮುತ್ತುರಾಜರವರ ಆದರ್ಶಗಳು ಚಿಕ್ಕ ವಯಸ್ಸಿನಿಂದ ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂದಂಗೆ ಅವರು ನಿರಂತರ ಹೋರಾಟ ಮಾಡ್ತಾ ತಂದೆ ತಾಯಿಗಳನ್ನು ಭಾಳ ವಿಶಿಷ್ಟವಾಗಿ ಸ್ಮರಣೆ ಮಾಡ್ತಾ ಸರಿ ಹೇಳದಂಗೆ ವೃದ್ಧಾಶ್ರಮಕ್ಕಾಗದೆ ತಂದೆ ತಾಯಿಗಳನ್ನು ಆದರ್ಶ ತಗೊಂಡು ಅವರ ಜೀವನ ಪರ್ಯಂತ ಇಡೀ ಕುಟುಂಬ ವರ್ಗದವರನ್ನು ಕೂಡ ಆದರ್ಶವನ್ನು ಪಾಲಿಸಲಿಕ್ಕೆ ಅವರು ನಾಂದಿ ಆಡಿದ್ದಾರೆ ಮತ್ತು ಈ ಸಮಾಜಕ್ಕೆ ಒಳ್ಳೆಯ ಆದರ್ಶ ಪುರುಷ ಅಂತ ನಾನಾದರೂ ಭಾವಿಸ್ತೇನೆ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರೂ ಕರೆಸಿ ಪಾಲ್ಗೊಳ್ಳಲು ಅವಕಾಶ ಕೊಟ್ಟಿರ್ತಕ್ಕಂಥ ಮುತ್ತರಾಜ್ ಮತ್ತು ಕುಟುಂಬ ಅತ್ಯಂತ ಪ್ರೀತಿಯಿಂದ ನಮಸ್ಕಾರ ಮಾಡ್ತೀನಿ ಇವತ್ತು ನಮ್ಮ ತಂದೆ ತಾಯಿ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯ ಅತಿಥಿಗಳು ಬಂದಿರೋದಕ್ಕೆ ಅವ್ರಿಗೆ ಮೊದಲನೇದಾಗಿ ಅವರಿಗೆ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಇವತ್ತು ಪ್ರತಿ ವರ್ಷದಂತೆ ಪ್ರತಿ ವರ್ಷ ನಾವು ಕಾರ್ಯಕ್ರಮನ ಅನಾಥ ಮಕ್ಕಳಾಶ್ರಮಕ್ಕೆ ಮತ್ತು ಅಂಗವಿಕಲರ ಮತ್ತು ಬುದ್ಧಿಮಂದಿ ಮಕ್ಕಳಿಗೆ ನಾವು ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ ಆದರೆ ಈ ಸರಿ ವಿಶೇಷವಾಗಿ ಕ್ಲಬ್ನಲ್ಲೇ ಮಾಡೋಣ ಹೇಳ್ಬಿಟ್ಟು ತೀರ್ಮಾನ ತೊಗೊಂಡಿದ್ವಿ ನೆಂಟ್ರ ಜೊತೆ ಭಾಳ ದಿನ ಅಂತ ನೆಟ್ರುಗಳ ಜೊತೆ ಸ್ನೇಹಿತರ ಜೊತೆ ಭಾಳ ದಿನ ಗ್ಯಾಪ್ ಆಯಿತು ಅದನ್ನು ಈ ಸರಿ ನಾವು ವಿಶೇಷವಾಗಿ ಮಾಡಬೇಕು ಅಂತ ತೀರ್ಮಾನ ತೊಗೊಂಡಿದ್ವಿ ಕಾರಣ ಇಷ್ಟೇ ಈ ಕಾರ್ಯಕ್ರಮ ಬರೀ ನನಗ ನನಗಾಗಬಾರ್ದು ಈ ಸಮಾಜಕ್ಕೆ ಆಗಬೇಕು ಸಮಾಜ ಮತ್ತೊಬ್ಬರು ಕೂಡ ಇದನ್ನು ಪಾಲ್ಗೊಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಯಾಕಂದರೆ ಈಗ ನಮ್ಮ ನಾನು ಸತ್ತೇ ಕಣ್ಣುಗಳು ಕಿಡ್ನಿ ಏನೇ ಇದ್ದರೂ ಕೂಡ ಅವು ಮಣ್ಣು ತಿಂತವೆ ಅಥವಾ ಬೆಂಕಿಗೆ ಬೂದಿ ಆಗ್ತವೆ ಅದರ ಬದಲು ಬ ನಾವು ಸತ್ತ ನಂತರ ನಮ್ಮ ಕುಟುಂಬದವ್ರು ಯಾರಾದರೂ ಸತ್ತರೆ ಅವರ ಕಣ್ಣುಗಳು ಅಥವಾ ಕಿಡ್ನಿಗಳನ್ನು ಅಂಗಾಂಗಗಳನ್ನು ನೀವು ಬೇರೆಯವ್ರು ದಾನ ಮಾಡಿದ್ರೆ ಅಟ್ಲೀಸ್ಟ್ ಉಪಕಾರ ಆಗುತ್ತೆ ಯಾರಿಗಾದರೂ ಮಾಡಿ ಬಡವ್ರಿಗೂ ಯಾರಿಗಾದ್ರಿಗೂ ಮಾಡಿ ಅದು ಭಾಳ ಉಪಕಾರ ಆಗುತ್ತೆ ಸಮಾಜಕ್ಕೆ ಒಂದು ಮಾದರಿ ಆಗುತ್ತೆ ಯಾಕಂದರೆ ಈ ದೇಹ ಮಣ್ಣು ತಿನ್ನೋದು ಬೇಡ ಏನಾದರೂ ಒಂದು ಸಮಾಜಕ್ಕೆ ಉಪಯೋಗ ಆಗಲಿ ಅಂತ ನಾನು ಸತ್ತರೂ ಕೂಡ ನಮ್ಮ ಕುಟುಂಬದವ್ರಿಗೆ ಹೇಳಿದ್ದೀನಿ ಏನಾದರೂ ಒಂದು ದಾನ ಮಾಡಬೇಡಿ ನಮ್ಮ ದೇಹದಲ್ಲಿ ಏನು ಉಪಯೋಗ ಬರುತ್ತೆ ಅದನ್ನು ಮಾಡಿ ಅಂತೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತಾ ಇದು ಎಲ್ಲರಿಗೂ ಒಂದು ಒಂದು ಮೆಸೇಜ್ ಆಗಲಿ ಯಾವ ವಯಸ್ಸಾದವ್ರನ್ನ ತಂದೆ ತಾಯಿಗಳನ್ನ ಯಾವುದೇ ಕಾರಣಕ್ಕೂ ವೃದ್ಧಾಶ್ರಮಕ್ಕೆ ಅಥವಾ ಆಚೆ ತಳ್ಳಬೇಡದ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಯಾಕಂದರೆ ಅವರಿದ್ದರೇ ನಾವು ಈ ಸಮಾಜಕ್ಕೆ ಒಂದು ಅರ್ಥಪೂರ್ಣ ಇರ್ತದೆ ಇಲ್ಲಾಂದರೆ ಇದಕ್ಕೆ ಅರ್ಥಹೀನ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಮಾತು ಹೇಳ್ತಾ ಇದ್ದೀನಿ ಒಳ್ಳೆಯದಾಗಲಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸಹೋದರ ಈಶ್ವರಸ್ ರಾಯ್ಡ್ ಅವರಾಗಲಿ ಮತ್ತು ಗೋಪಾಲ್ ಅವರಾಗಲಿ ಮತ್ತು ಶಿವಶಂಕರಾಗಲಿ ಮತ್ತು ಅನೇಕ ನಮ್ಮ ಕುಟುಂಬ ವರ್ಗದವರು ಮತ್ತು ಸ್ನೇಹಿತರು ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಧನ್ಯವಾದಗಳು ದಯವಿಟ್ಟು ಅದೊಂದು ಅತ್ಯಂತ ದುಃಖಕರ ವಿಚಾರಗಳು ಅನಾಥಾಶ್ರಮಗಳು ಬೆಳೀಬಾರ್ದು ವೃದ್ಧಾಶ್ರಮಗಳು ಬೆಳಿಬಾರ್ದು ಯಾಕಂದರೆ ನಾವುಗಳೇ ಎಷ್ಟೋ ಜನ ಮಕ್ಕಳಿಂದವ್ರು ಮಕ್ಕಳನ್ನ ತಗೊಳ್ಳಿ ದತ್ತು ತಗೊಳ್ಳಿ ಅಥವಾ ತಂದೆ ತಾಯಿ ಮಕ್ಕಳನ್ನ ಯಾರ್ಯಾರು ಮಕ್ಕಳಾಗ್ದೇರೋ ದತ್ತು ತಗೊಳ್ಳಿ ವಯಸ್ಸಾದ ತಂದೆ ತಾಯಿಗಳ್ ಯಾವುದೇ ಕಾರಣಕ್ಕೂ ವೃದ್ಧಾಶ್ರಮಕ್ಕೆ ಸೇರಿಸ್ಬೇಡಿ ಅದು ಇಪ್ಪತ್ತೇಳು ಸಾವಿರ ಇದೆ ಇಪ್ಪತ್ತೇಳು ಸಾವಿರ ವೃದ್ಧಾಶ್ರಮಗಳಿದರೆ ಎಂಥ ನಾಚಿಕೆಗೇಡು ಇದನ್ನು ದುರ್ದೈವ ಇದನ್ನು ವೃದ್ಧಾಶ್ರಮಗಳು ಯಾವುದೇ ಕಾರಣಕ್ಕೆ ಮಾಡಬಾರ್ದು ಅಂತ ಮುತ್ತಲಮ್ಮ ಕೊಲ್ಲಮ್ಮ ಅಂತ ಅವರ ಚಿಕ್ಕಮ್ಮ ಆಗಬೇಕು ಮತ್ತು ನಮ್ಮ ಚಿಕ್ಕಪ್ಪ ಇವರು ಮುತ್ತು ನನ್ನ ತಮ್ಮನೇ ಆದರೂ ಅವನು ಬಹಳ ಕಷ್ಟದಿಂದ ಬಂದು ಹಾಸ್ಟೆಲಲ್ಲಿ ಓದ್ಕೊಂಡು ತಂದೆ ತಾಯಿ ಏನಂತ ಅವನು ಚೆನ್ನಾಗಿ ಓದಿ ಇಷ್ಟು ಮಾತ್ರಕ್ಕೆ ದಲಿತರ ಸೇವೆಗಾಗಿ ಅಂಬೇಡ್ಕರ್ ಇದರಿಂದ ಬಂದು ಅವನು ದಲಿತರಿಗಾಗಿ ಹೋರಾಡ್ತಾ ಇದ್ದಾನೆ ಮತ್ತು ನಮ್ಮ ಚಿಕ್ಕಮ್ಮ ಅನ್ನೋರು ಭಾಳ ಬೆಳೆಸಿ ಅವನ್ನ ಹಾಸ್ಟೆಲಲ್ಲಿ ಓದಿಸಿ ಕಷ್ಟ ಇಂದ ಬಂದು ಚೆನ್ನಾಗಿ ಓದ್ಕೊಂಡು ಬಂದಾನೆ ಅದೇ ತಂದೆ ತಾಯಿ ಅಂದರೆ ಅವ್ರ ಪ್ರತಿದಿನವೂ ನಾವು ಅವ್ರನ್ನ ಪೂಜೆ ಮಾಡಬೇಕು ಎದ್ದ ದಿವ್ಸನೇ ಅವ್ರನ್ನ ಕೈಕಾಲು ಮುಖ ತೊಳ್ಕೊಂಡು ಅವ್ರ ಪೂಜೆ ಮಾಡಬೇಕು ಅಂಥ ತಂದೆ ತಾಯಿನ ನಾವು ಯಾವತ್ತೂ ಮರಿಬಾರ್ದು ತಂದೆ ತಾಯಿಗೆ ನಾವು ಒಳ್ಳೆಯ ಹೆಸರು ತರಬೇಕು ಅದು ತಂದೆ ತಾಯಿನ ನಾವು ನೆನೆಸ್ಕೊಂಡು ಅವರ ಸವಿ ನೆನಪಿಂದ ನಾವು ಮುಂದೆ ನಡಿಬೇಕು ಅಂತ ಹೇಳ್ತೀವಿ